Hi everyone, good morning. ನಾವಿವತ್ತು ನಮ್ಮ ಮನೆ ದೇವರು ಪುಷ್ಪಗಿರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ನನ್ನ ತಮ್ಮ ಬೆಳಗ್ಗೆನೇ ಎದ್ದು ಹಾಸನಿಗೆ ಬಂದು ಹೂ ಮಾರ್ಕೆಟಲ್ಲಿ ಹೂ ತೊಗೋತಾ ಇದ್ದೀವಿ. ಅಲ್ಲಿಂದ ಹೂ ತೊಗೊಂಡೆಲ್ಲ ಪೂಜೆಗೆ ಬೇಕಾದ ಸಾಮಾನು ತೊಗೊಂಡು ನಾವು ಆಲ್ರೆಡಿ ಪುಷ್ಪಗಿರಿನ ರೀಚ್ ಆಗಾಯಿತು. ಸೊ ಇವಾಗ ಲಗೇಜ್ ಅನ್ಪ್ಯಾಕ್ ಮಾಡಬೇಕು, ಪೂಜೆಗಿರೋ ಎಲ್ಲ ವಸ್ತುಗಳನ್ನ ನಾವು ತೊಗೋಬೇಕು. ಇಲ್ಲಿ ನಮ್ಮ ಆಂಟಿ ಮಗಳು ಆಯ್ ಹೇಳ್ತಾ ಇದ್ದಾಳೆ, ವರ್ಣಿಕಾ. ಸೊ ರುಕ್ಕು ಮತ್ತು ಅಮ್ಮ ಪ್ರಿಪೇರ್ ಆಗ್ತಿದ್ದಾರೆ ಏನೇನು ತೊಗೋಬೇಕು ಪೂಜೆಗೆ ಕಾರ್ ಡಿಕ್ಕಿಯಿಂದ ಅಂತ. ನಮ್ಮಮ್ಮ ನಗ್ತಾ ಇದ್ದಾರೆ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ ಅಂತ. ಸೊ ನಾವು ದೇವಸ್ಥಾನಕ್ಕೆ ಕಾಲು ತೊಳ್ಕೊಬೇಕಲ್ವ ಫಸ್ಟ್ ಹೋಗೋದಕ್ಕೂ ಮುಂಚೆ. ಸೊ ಅಲ್ಲೇ ಸೈಡಲ್ಲಿ ನಲ್ಲಿಗಳಿದೆ ಕಾಲು ತೊಳೆಯೋದಕ್ಕೆ, ಅಲ್ಲಿ ಹೋಗಿ ಕಾಲು ತೊಳ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನಾವು. ನೀವೇ ನೋಡ್ತಿರ್ಬೋದು ನಮ್ಮಮ್ಮ, ದೊಡ್ಡಮ್ಮ, ನಮ್ಮ ಚಿಕ್ಕಪ್ಪನ ಮಗ, ನನ್ನ ತಮ್ಮ, ನನ್ನ ತಮ್ಮನ ವೈಫ್ ರುಕ್ಕು ಎಲ್ಲರೂ ದೇವಸ್ಥಾನಕ್ಕೆ ಇವಾಗ ಎಂಟ್ರಿ ಕೊಡ್ತಾಯಿದ್ದೀವಿ. ಆಲ್ಮೋಸ್ಟ್ ನಾವು ಸೆವೆನಿಗೆ ಬರಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ, ನೈನ್ ಓ ಕ್ಲಾಕ್ ಬಂದಿದ್ದೀವಿ. ಫಸ್ಟು ಇಲ್ಲಿ ವಿಘ್ನೇಶ್ವರ ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಿದ್ದಂಗೆ ಗಣಪತಿ ಟೆಂಪಲ್ ಇದೆ. ಸೊ ಇಲ್ಲಿ ನಾವೇ ಪೂಜೆ ಮಾಡ್ಕೊಳ್ಬೇಕು. ನನ್ನ ತಮ್ಮ ಪೂಜೆ ಮಾಡ್ತಾಯಿದ್ದಾನೆ. ವರ್ಣಿಕವಂತೂ ಫುಲ್ ಭಕ್ತಿಯಿಂದ ಬೇಡ್ಕೊತಿದ್ದಾಳೆ. ಅದಾದಮೇಲೆ ನಾವು ನೆಕ್ಸ್ಟು ಪೂಜೆನ ಮಲ್ಲಿಕಾರ್ಜುನ ಸ್ವಾಮಿಗೆ ಮಾಡಿಸ್ಬೇಕು ಅಂತ ಒಳಗಡೆ ಹೋಗಿ ಕೂತ್ವಿ. ಬಟ್ ಜನ ತುಂಬ ಜನ ಇದ್ದರು, ಮತ್ತು ಮಠಾಧೀಶ್ವರರು ಬಂದಿದ್ದರಿಂದ ವೆಯ್ಟಿಂಗ್ ಪೀರಿಯಡ್ ಇತ್ತು. ನಾವು ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ, ಜನ ಸ್ವಲ್ಪ ಕಡಿಮೆ ಆಗಲಿ ಆಮೇಲೆ ಹೋಗೋಣ ಅಂತ. ತುಂಬ ಒನ್ ಅವರೇ ವೆಯ್ಟ್ ಮಾಡಿದ್ವಿ, ಯಾಕೆಂದರೆ ಇಲ್ಲಿ ಬೆಳಗಿನ ಪೂಜೆಗೆ ತುಂಬ ರಶ್ ಇರುತ್ತೆ. ವರ್ಣಗಂತೂ ಸುಸ್ತಾಗೋಯ್ತು ವೆಯ್ಟ್ ಮಾಡಿ ಮಾಡಿ ಮಾಡಿ. ಅಲ್ಲಿ ನನ್ನ ತಮ್ಮನ ಹತ್ರ ಕೂತ್ಕೊಂಡು ಫುಲ್ ನೋಡ್ತಾ ಇದ್ದಾಳೆ ಜನನ. ಅವಳೇ ಫುಲ್ ಆ್ಯಕ್ಟಿವ್ ಆಗಿದ್ದಿದ್ದು ವೆಯ್ಟಿಂಗ್ ಪೀರಿಯಡಲ್ಲಿ. ಎಲ್ಲ ನಾವು ಸೈಲೆಂಟ್ ಮೋಡಲ್ಲಿ ಕೂತ್ಕೊಂಡಿದ್ವಿ ವೆಯ್ಟ್ ಮಾಡ್ತಾ. ಇನ್ನೇನು ಒಳಗಡೆ ಹೋಗಬೇಕು, ಇನ್ನೊಂದು ಐದು ನಿಮಿಷ ಅಂತ ವೆಯ್ಟ್ ಮಾಡಿದ್ವಿ. ಅಲ್ಲಿವರೆಗೂ ನಾನು ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡ್ತಾಯಿದ್ದೆ. ಸೊ ಇನ್ನೇನು ಒಳಗಡೆ ಹೋಗ್ತಾ ಇದ್ವಿ. ಪೂಜೆ ಮಾತ್ರ ತುಂಬ ಚೆನ್ನಾಗಾಯಿತು. ಒಳಗಡೆ ವಿಡಿಯೋ ಅಲೋ ಇಲ್ಲ, ಸೊ ಹಂಗಾಗಿ ನಾನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಪೂಜೆ ಎಲ್ಲ ಮುಗಿದ್ಮೇಲೆ ನಾವು ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಚೆ ಹೋದ್ವಿ. ಇಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನವೂ ಇದೆ. ಸೊ ಅಲ್ಲಿಗೆ ನಾವು ಹೋಗ್ತಾಯಿದ್ದೀವಿ. ಎಲ್ಲರೂ ಸ್ವಲ್ಪ ಅಂದರೆ ಒಂದು ಐವತ್ತು ಸ್ಟೆಪ್ಸ್ ಹತ್ತಬೇಕು, ಬೆಟ್ಟದ ಮೇಲೆ ಇದೆ. ಫಸ್ಟು ಮಲ್ಲಿಕಾರ್ಜುನ ಸ್ವಾಮಿಗೆ ಹೋಗಿ ಪೂಜೆ ಆದಮೇಲೆ ಎಲ್ಲರೂ ವೀರಭದ್ರ ಸ್ವಾಮಿಗೆ ಬರ್ತಾಯಿದ್ದೀವಿ. ನೀವೇ ನೋಡ್ತಾಯಿದ್ರಿ, ಒಂದು ಫ್ಯಾಮಿಲಿ ಅಭಿಷೇಕಕ್ಕೆ ಕೊಟ್ಟಿದ್ದರು. ಅಭಿಷೇಕ ಎಲ್ಲ ಆಗಿ ದೇವ್ರಿಗೆ ಅಲಂಕಾರ ಮಾಡಿದರು. ಅಲ್ಲಿ ಪೂಜೆ ಮುಗಿಸ್ಕೊಂಡು ನಾವಿನ್ನೂ ಬೆಳಗಿನ ಟಿಫನ್ ಯಾರೂ ತಿಂದಿರಲಿಲ್ಲ. ಹಳೆಬೀಡಲ್ಲಿ ಬಂದು ಎಲ್ಲರೂ ಫ್ಯಾಮಿಲಿ ಟಿಫನ್ ಮಾಡಿಕೊಂಡು ಮನೆಗೆ ಬಂದ್ವಿ.